ಗೆಜ್ಜೆ ಸೌಂಡ್ ಇದ್ರೆ ನೀವು ಕೇಳ್ರಿ, ನನಗಂತೂ ಎದೆ ಜಲ್ಲ ಅಂತ ಅದನ್ನ ವಿಡಿಯೋ ಎಡಿಟ್ ಮಾಡೋವಾಗ ಹೆದರಿಕೆ ಬಂದೈತೆ ನನಗೆ. ಮೇಲೆ ಓಡಾಡ್ದಂಗೆ ಆತದ, ನಂಗೆ ಹೆದರಿಕೆ ಬರ್ತೈತ್ರಿ ಮೇಲೆ ಹೋಗಿ. ಏನತ್ತ ಯಾರಿದ್ರ? ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗು ಬೆಳಗ್ಗೆಯಿಂದ ಚಾಲೂ ಮಾಡ್ಕೊಂಡೀನಿ. ಟೈಮ್ ಆಗಿತ್ತು ಆರು ಗಂಟೆ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ. ಏನಪ್ಪ ಅಂದರೆ ಬೆಳಗ್ಗೆ ಸಿಕ್ಕಾಪಟ್ಟೆ ಥಂಡಿರೋದಕ್ಕೆ ದಿನ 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 ಐದು ಹತ್ತು ನಿಮಿಷ ಐದು ಹತ್ತು ನಿಮಿಷ ಲೇಟ್ ಲೇಟಾಗಿ ಏಳಾಕತ್ತೀನಿ. ಜನವರಿಯಿಂದಂತೂ ವಿಪರೀತ ಥಂಡಿ ಚಾಲೂ ಆಯ್ತು ರೀ. ಇಷ್ಟು ದಿವಸ ಅಷ್ಟು ಇರ್ತಿರಲಿಲ್ಲ, ಆರಾಮಾಗಿ ಬೇಗ ಎದ್ದರು ಆರಾಮಾಗಿ ಕೆಲಸ ಮಾಡ್ಕೊಂಡು ಬರ್ತಿದ್ದೆ ಹೊರಗಡೆ ಎದ್ದು. ಆದ್ರೆ ಈಗ ಒಂದರಿಂದ ಭಾಳ ಅಂದ್ರೆ ಭಾಳ ಐತಿ ಚಳಿ. ಹಾಗಾಗಿ ಬಾಗ್ಲ ಕಸನ ಬರೋಕೆ ಅಷ್ಟು ತ್ರಾಸಾಗತೈತೆ ರೀ, ಡೋರ್ ತೆಗಿಯೋಕೆ ಹಂಗೆ ಚಳಿ. ಆಮೇಲೆ ಅನ್ ಮಾಡಿಕೊಂಡು ಬರಬೇಕು ಫಸ್ಟ್ ಬೇಗ ಕೆಲಸ. ಕಸನ ಬೇಗ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಗುಡಿಸ್ಕೋಬೇಕು, ಅದು ಚಲೋ ಅಲ್ಲ ಭಾಳ ಹೊತ್ತವರ್ಗೆ ಬಿಡೋದು. ಹಂಗಾಗಿ ಮಾಡಿಕೊಂಡು ಬಂದೆ. ತನು ಮನು ಇನ್ನೂ ಎದ್ದಿದ್ದಿಲ್ಲ. ಅವ್ರಿಗೆ ಈಗ ಅವ್ರನ್ನೂ ಸ್ವಲ್ಪ ಚಳಿ ಸಲುವಾಗಿ ಬೇಗ ಎದ್ದೇಳಲ್ಲ ಅವರು, ಮತ್ತು ಹೊಚ್ಕೊಂಡು ಹೊಚ್ಕೊಂಡು ಮಕ್ಕೋತಾರೆ. ಲೇಟಾಗಿ ಎಬ್ಬಿಸ್ಕೊತೀನಿ. ಏಳುವರೆವರೆಗೆ ಬಿಡ್ತೀನಿ ರೀ ಈಗ. ಅವಾಗೆಲ್ಲ ಏಳು ಗಂಟೆ ಅನ್ನತ್ಲೆ ಎದ್ದೇಳ್ತಿದ್ದೆ ಮನ್ವಿತ್, ಈಗ ಬಿಟ್ಟಿರ್ತೀನಿ. ನಿನ್ನೆ ಉಪ್ಪಿಂದೆಲ್ಲ ಖಾಲಿಯಾಗಿತ್ತು, ಅದೆಲ್ಲ ಅಂಟು ಅಂಟು ಆಗ್ಬಿಟ್ಟಿದ್ವು. ಅವಾಗವಾಗ ಒಂದೊಂದೇ ಒಂದೊಂದೇ ತೊಗೊಂಡು ಅಡುಗೆ ಮನೆ ಸಾಮಾನು ತೊಗೊಂಡು ಕ್ಲೀನ್ ಮಾಡ್ಕೋತ ಇರಬೇಕು, ಇಲ್ಲಾಂದ್ರೆ ಅವನು ಕೈಲಿ ಮುಟ್ಟಕ್ಕೆ ಹಾಕಿರಲ್ಲ. ಹಾಗಾಗಿತ್ತು ಹಂಗೆ ನೈಟ್ ಎಲ್ಲ ತೊಳೆದಿಟ್ಟಿದ್ದೆ ಅದನ್ನ ಉಪ್ಪಿಂದು ಭರಣಿನ. ಸ್ನೇಹಿತರೆ, ಈಗ ನೋಡಿರಿ ಅಡುಗೆ ಮಾಡಾಕತ್ತೀನಿ. ಮನ್ವಿತ್ಗೆ ಡಬ್ಬಿಗೆ ಚಪಾತಿ ಮಾಡ್ಬೇಕಂತ ಸ್ವಲ್ಪ ಚಪಾತಿ ಕಲಸಿಟ್ಟೀನಿ. ಪಲ್ಯಕ್ಕೆ ಇದು ಚಳಾರಿಕಾಯಿ ಇತ್ತು, ಸ್ವಲ್ಪ ಇತ್ತು ರೀ, ಅದು ಇದಕ್ಕೆಲ್ಲ ಖಾಲಿ ಮಾಡಿದ್ದೆ, ಇಷ್ಟ ಇತ್ತು ಅವ್ನಿಗೆ ಬಾಕ್ಸಿಗೆಲ್ಲ ಆಗುತ್ತೆ ಅಂತೇಳಿ. ಅದ್ರ ಜೊತೆಗೆ ಇದಿಷ್ಟು ಹೆಚ್ಚಿ ಇದನ್ನ ಪಲ್ಯ ಮಾಡಬೇಕು. ಇದನ್ನ ಕುದಿಸ್ಕೊಂಡು ಕುಂದ್ರಕ್ಕೆ ಟೈಮ್ ಇಲ್ಲ, ಹಾಗಾಗಿ ಇವತ್ತೇನು ಮಾಡ್ತೀನಿ, ಫ್ರೈ ಮಾಡಿ ಪಲ್ಯ ಮಾಡಿಬಿಡ್ತೀನಿ ರೀ. ಅಂದರೆ ಎಳೆದಿತ್ತು, ಅದೇನು ಬೀಜ ಆಗಿದೆ ಇಲ್ಲ ಒಳಗೆ ಕಾಯಿ, ಇಲ್ಲಿ ನೋಡ್ತಿರ್ಬೋದು ನೀವು ಬೀಜ ಹಂಗದ ಎಳೆ ಎಳೆ ಅದು. ಹಾಗಾಗಿ ಇದನ್ನು ಫ್ರೈ ಮಾಡಿ ತೆಗೆದು ಅದಕ್ಕೆ ಉಳ್ಳಾಗಡ್ಡೆ ಹಾಕಿ ಒಗ್ಗರಣೆ ಕೊಟ್ಟು ತೆಗಿತೀನಿ ರೀ. ಭಾರಿ ಚಲೋ ಆಗುತ್ತೆ ಇದು ಪಲ್ಯ ಈ ಥರ ಮಾಡಿದ್ರೆ. ಅವ್ರಿಗೆ ತಿನ್ನೋಕೆ ಇದನ್ನು ಮಾಡ್ಬೇಕು ರೀ, ಅವಲಕ್ಕಿ ಅಥವಾ ಸೂಸ್ಲ ಮಾಡ್ಬೇಕು ನಾಷ್ಟಾಕ. ಕಂದ ಬ್ರಷ್ ಮಾಡಕ್ಕೆ ಹೋಗು. ಚಪಾತಿ ಹಿಟ್ಟು ನಾದಿದ್ದು ಕೈ ಇದೆ, ಮತ್ತೇನಲ್ಲ ರೀ, ಬರೀ ಚಪಾತಿ ಲಟ್ಟಿಸ್ಕೊತೀನಿ ಬೇಗ.
ಈಗ ನೋಡ್ರಿ ಮನ್ವಿತ ಸ್ಕೂಲ್ಗೆ ಹೋದ. ಅಲ್ಲೇ ಗೇಟ್ ಯಾಕೆ ಓಪನ್ ಇಟ್ಟು ಬಂದಿಯಪ್ಪ ನೀನೇ ನೀನು ಹುಡುಗ. ಮನ್ವಿತ್ ಸ್ಕೂಲ್ಗೆ ಹೋದ. ಒಂಬತ್ತು ಗಂಟೆಗೆ ಸ್ವಲ್ಪ ಕಡಿಮೆ ಇತ್ತು ನಂದು ಕೆಲಸ. ನೋಡ್ರಿ ಇವತ್ತು ಏನೆಲ್ಲ ಐತಿ. ಇದಿಷ್ಟು ಬಟ್ಟೆ ಹರಿವಿನ ಒಂದು ಒಂದು ಯೂನಿಫಾರ್ಮ್ ಇವತ್ತು ಬೇಗ ಸಿಗಲೇ ಇಲ್ಲ. ಒಂದು ಡ್ರೆಸ್ ಹುಡ್ಕೋಕೆ ಸಲುವಾಗಿ ಎಲ್ಲನೇ ಕಿತ್ತಾಕಿನ ಅವ್ರ ಬಟ್ಟೆನ ವಾಪಸ್ ನೀಟಾಗಿ ಎಲ್ಲ ಹೊಂದಿಸ್ಬೇಕು. ಅಷ್ಟು ಸ್ವಲ್ಪ ಹೊಂದಿಸ್ಬೇಕು ರೀ. ಒಂದು ತಿಂಗಳಾತೆ ನಾನು ಇದನ್ನ ಹೊಂದಿಸಿ ಎಲ್ಲ ಮಿಕ್ಸ್ ಮಿಕ್ಸ್ ಆಗಿ ಹೆಂಗೆ ಹೆಂಗೆ ಆಗ್ಬಿಟ್ಟವು, ಹರಿ ಹರಿಬಿಟ್ಟಿವಿ. ಹಾಗಾಗಿ ಹೇಗೂ ಮಾಡಬೇಕಂತ ಯೋಚನೆ ಒಂದಿತ್ತು, ಹಂಗಾಗಿ ಕಿತ್ತಾಬಿಟ್ಟೆ ಅವನ್ನ. ಆದ್ರೆ ಅದು ಇಲ್ಲಿ ಇರಲೇ ಇಲ್ಲ, ಇಲ್ಲಿ ಹಾಕಿತ್ತು ಅದನ್ನ ಸೋಫಾಕ. ಸುಮ್ಮನೆ ಇವನ್ನೆಲ್ಲ ಕಿತ್ತೆ. ಕಿತ್ತಿದ್ದಕ್ಕೂ ಮತ್ತೆ ಒಂದು ನೀಟಾಗಿ ಹೊಂದಿಸೋಣಕ್ಕೆ ಬರ್ತಂತೇಳಿ ಇವಿಷ್ಟು ಮೇಲೆ ಫಸ್ಟ್ ಇವರು ನೀಟಾಗಿ ಹೊಂದಿಸಿಟ್ಟು ಇವು ಯಜಮಾನ್ರು ನಾನು ನೀಟಾಗಿ ಹೊಂದಿಸ್ಬೇಕು ರೀ. ಇದು ತೊಗೊಂಬಂತಾರೆ ಅದನ್ನು ಹಾಕೋದನ್ನ ದಪ್ಪ ದಪ್ಪ ಬೀಳ್ತೈತೆ ಹೊಳ ಬಳ್ಳ. ಹಂಗಾಗಿ ನೀನು ತೊಗೊಂಬಂದಾರ ಅದನ್ನ ಥ್ರೆಡ್ ಸ್ಪ್ರಿಂಗ್ ಥರ ಇರ್ತಲ್ಲ ಅದನ್ನ ಹಾಕ್ಯಾರ. ಅರ್ಧಕ್ಕೆ ಬಂದೈತ್ರಿ ಅದು, ಫುಲ್ ಬಂದಿಲ್ಲ, ಇಷ್ಟಕ್ಕೆ ಬಂದೈತಿ. ಅಷ್ಟೊಂದು ಕ್ಲೀನ್ ಮಾಡ್ಬೇಕು ಇದನ್ನೆಲ್ಲ. ಜಾಸ್ತಿ ಯೂಸ್ ಹೆಂಗಂದ್ರೆ ಉಪಯೋಗಿಸ್ತಾ ಇರೋದೇ ಜಾಸ್ತಿ ಅದಾವೆ ರೀ. ವೇಸ್ಟ್ ಬಟ್ಟೆ ಅದಾವೆ, ಅವನ್ನೆಲ್ಲ ತೆಗೆದು ತೆಗೆದು ಬೇಕಾಗಿರೋನ ಅಷ್ಟೇ ಇಟ್ಕೊಂಡು ಸ್ವಚ್ಛ ಮಾಡ್ಕೋಬೇಕು. ಇವತ್ತಿಂದು ಇದೊಂದು ಕೆಲಸ ಐತಿ. ಹಾಗೆ ಬಿಸಿಲು ನೋಡ್ರಿ ನಮ್ಮ ಮನ್ಯಾಗ ಅಲ್ಲಿವರೆಗೂ ಇರ್ತೈತಿ, ಬಾತ್ರೂಮ್ವರೆಗೂ ಹೋಗಿರ್ತೈತಿ, ಡೋರ್ ತೆಗೆದು ಒಳಗೆ ಬಿದ್ದಿರ್ತೈತಿ. ಅಷ್ಟು ಥಂಡಿ ಇರುತ್ತೆ ಖರೆ, ಒಳಗೆ ಬಿಸಿಲು ಬರ್ತಲ್ಲ, ಥಂಡಿ ಅನ್ಸೋದಿಲ್ಲ. ನಮ್ಮ ಅಡುಗೆ ಮನೆ ನೋಡ್ರಿ ಸದ್ಯಕ್ಕೆ ಹೆಂಗೈತಿ ಈಗ, ಎಲ್ಲ ಹಿಂಗೆ ಹರಿವೈತಿ. ಇವತ್ತು ಡ್ರ್ಯಾಗನ್ ಫ್ರೂಟ್ ಇಡು ಮಮ್ಮಿ ಅಂತ ಅಂದವನು. ಇದ್ರಾಗ ಅರ್ಧ ಕಟ್ ಮಾಡಿ ಡ್ರ್ಯಾಗನ್ ಇಟ್ಟೀನಿ ಸೈಡಿಗೆ, ಸ್ನ್ಯಾಕ್ಸ್ಗೆ ಇರಲಿ ಅಂತೇಳಿ. ಈಗ ಬೇಗ ಬೇಗ ಇಷ್ಟನ್ನು ಎತ್ತಿಟ್ಟು ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಏನಪ್ಪ ನಿಂದೇನು ಇಡ್ಲಿ ವಡ? ಹಾಂ ಸರಿ. ಅವ್ನಿಗೇನೋ ಇಡ್ಲಿ ಬೇಕಂತ ಇವತ್ತು ಉಪ್ಪಿಟ್ಟು ಬೇಡ ಅಂತ ಅವ್ನಿಗೆ, ಹಾಗಾಗಿ ಅವ್ರ ಪಪ್ಪಾಗೆ ಹೇಳೀನಿ ತೊಗೊಂಬರ್ರಿ ಅಂತೇಳಿ. ಡ್ರ್ಯಾಗನ್ ಫ್ರೂಟು ತಂದು ನಾಲ್ಕೈದು ದಿನ ಆಗಿತ್ತು ರೀ, ತಿಂದಿದ್ದೇ ಇಲ್ಲ ಅವರು. ಹಾಗಾಗಿ ಮಮ್ಮಿ ಸ್ಕೂಲ್ಗೆ ಇಡು ನಂಗೆ ತಿಂತೀನಿ ನಾ ಸ್ಕೂಲ್ನಾಗ ಅಂತ ಅಂದವನು. ಹಾಗಾಗಿ ಸ್ಕೂಲ್ಗೆ ಇಟ್ಟೆ. ಈ ಚಪಾತಿ ನಿನ್ನೆಯವ್ರು ಎರಡು ಉಳಿದಿದ್ದು ಯಾರೂ ತಿಂದಿಲ್ಲ. ಚಪಾತಿ ಅಷ್ಟು ಕಷ್ಟ ನಮ್ಮನೆ ತಿನ್ನೋದು. ಇಲ್ಲಿ ನೋಡ್ರಿ ಸ್ಟ್ಯಾಂಡ್ ಎಲ್ಲ ಖಾಲಿ ಖಾಲಿ, ಮೇಲಷ್ಟು ಗ್ಲಾಸ್ ಅವು ಅದಾವು. ಇಲ್ಲಿ ಪ್ಲೇಟ್ಸು ದೊಡ್ಡ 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 ಗಂಗಾಳವೆಲ್ಲ ಇಲ್ಲ, ಎಲ್ಲ ಬಾಂಡೆ ಮೊಸ್ರಾಗ ಅದಾವು. ಇಷ್ಟನ್ನು ಮಾಡ್ಬೇಕು. ಇವತ್ತು ಕೆಲಸ ಭಾಳ ಐತೆ ನಂದು. ಈಗ ಒಂಬತ್ತಾತು, ಹತ್ತು ಗಂಟೆವರೆಗೆ ಇವನ್ನೆಲ್ಲ ಕ್ಲೀನಿಂಗ್ ಎಲ್ಲ ಮುಗ್ಸ್ಕೊಂಡು ಬಾಂಡೆ ಗಿಂಡೆ ಮಾಡ್ಕೊಂಡೆ ಅಂದ್ರೆ ನೆಕ್ಸ್ಟು ವಿಡಿಯೋದೆಲ್ಲ ರೆಡಿ ಮಾಡಬೇಕು. ಈ ಚಳಿಗಾಲಕ್ಕೆ ರಾತ್ರಿ ಬೇಗ ಮಕ್ಕೊಳಕತ್ಬಿಟ್ಟೀನಿ ರೀ. ನಾ ವಿಡಿಯೋ ರೆಡಿ ಮಾಡ್ರಲ್ಲ, ಮುಂಚೆನೇ ಇದು ಮಾಡ್ತೀನಿ. ಅಲ್ಲ ಅಪ್ಪಾಜಿ, ಅಲ್ಲೇ ಬಂಗಾರಿ. ಹ್ಞೂ ಸ್ನೇಹಿತರೆ, ಈಗ ನೋಡಿರಿ ಮಧ್ಯಾಹ್ನ ಅಡುಗೆಗೆ ರೊಟ್ಟಿ ಹಿಟ್ಟು ನಾದೀನಿ. ಈಗ ರೊಟ್ಟಿ ಮಾಡಿ ಈ ಕಡೆಗೆ ಅಲಸಂದಿ ಕಾಳು ಕುದಿಯಕ್ಕೆ ಕುದಿಯಕ್ಕೆ ಇಟ್ಟೀನಿ ರೀ. ಕುಕ್ಕರ್ಗೆ ಹಾಕಿಲ್ಲ, ಹಂಗೆ ಅದ ಬರೀ ಇಟ್ಟೀನಿ. ಕುದ್ಮೇಲೆ ಇದನ್ನ ಪಲ್ಯ ಮಾಡ್ತೀನಿ. ಎಷ್ಟೋ ನೆನಪೇ ಇಲ್ಲ ಹಂಗೆ ಏನು ಮಾಡಿದ್ದೆ ನಾನು ಅಲಸಂದಿ ಕಾಳು ಪಲ್ಯ. ಬರೇ ತರಿಸಿದ್ರೆ ವಡ ಒಂದು ಮಾಡ್ಕೊಂಡಿರ್ತೀನಿ. ಇವತ್ತು ಪಲ್ಯ ಮಾಡ್ಬೇಕಂತ ಅನ್ನಿಸ್ತು, ಹಾಗಾಗಿ ಕುದಿಯಕ್ಕೆ ಇಟ್ಟೀನಿ. ಈಗ ರೊಟ್ಟಿ ಆಗತ್ಲೆ ಇದು ಆರಾಮಾಗಿ ಕುದೀತೈತಿ. ಆಮೇಲೆ ತಳಿಸಿ ಒಗ್ಗರಣೆ ಕೊಟ್ಬಿಟ್ರೆ ಆಯ್ತು. ಅದೇನು ಪಲ್ಯ ಮಾಡೋದು ಟೈಮ್ ತೊಗೊಳಲ್ಲ, ಕುದಿಯೋಕಷ್ಟೇ ಟೈಮ್ ತೊಗೊತೈತಿ.
ಈಗ ನಾನು ರೊಟ್ಟಿ ಮಾಡ್ತೀನಿ ರೀ. ಹಾಗೆ ಬಾಂಡೆ ಅದಾವು, ರೊಟ್ಟಿ ಪಟ್ಟಿ ಮಾಡಿ ಒಮ್ಮಲೆ ತಿಕ್ಕೊಂಬಂದ್ಬಿಡ್ತೀನಿ. ಈ ನಮ್ಮ ಖುಷಿ ಮಕ್ಕೊಂಡಿತ್ತು ರೀ, ಎದ್ದೈತಿ ನೋಡ್ರಿ, ಎದ್ದು ಕೂತೈತಿ. ಈಗ ಹನ್ನೆರಡು ಹದಿನೈದು ಆತು. ಒಂದು ಅನ್ನತ್ಲೆ ರೊಟ್ಟಿ ಇಟ್ಟು ಮುಗಿತೈತಿ ನಂದು. ಆ ಬಂಗಾರಿ ಎದ್ದೇನು? ಯಾವಾಗ ಎದ್ರಿ? ಅಚ್ಚಿ ತಿಂತೀರಿ? ಅಚ್ಚಿ ಕೊಡ್ಲ್ಯಾ? ಹಾಮ, ಅಚ್ಚಿ ತಿಂತೀಯ ಮುಟ್ಟಿಗೆ ತಿಂತೀಯಾ? ಮುಟ್ಟಿಗೆ ಬೇಕಾ? ಹ್ಞೂ ಸರಿ, ಮುಟ್ಟಿಗೆ ಅಂತ ಒಂದು ರೊಟ್ಟಿ ಬಿಸಿದು ರೊಟ್ಟಿ ಮಾಡಿ ಮುಟ್ಟಿಗೆ ಮಾಡಿಕೊಟ್ಟು ನಾನು ಬೇಗ ಬೇಗ ರೊಟ್ಟಿ ಮಾಡ್ತೀನಿ. ಯಜಮಾನ್ರು ಬರೋ ಹೊತ್ತಾಯಿತು ನೋಡ್ರಿ. ನಾನು ನಮ್ಮ ಅವ್ವನ ಜೊತೆ ಒಂದು ಎರಡು ತಾಸು ಮಾತಾಡ್ಕೊಂತ ಅಡುಗೆ ಮಾಡ್ಕೊಂಡೀನಿ ಇವತ್ತು. ನಾನು ನಿಮ್ಗೆ ಹೇಳಿದ್ನಲ್ಲ ರೊಟ್ಟಿ ಮಾಡಾಕತ್ತೀನಿ ಅಂತೇಳಿ. ಅಂದು ರೊಟ್ಟಿ ಚಾಲು ಮಾಡಿದಾಗ ನಮ್ಮ ಅವ್ವ ಫೋನ್ ಹಚ್ಚಿದಾಗ ನಾನು ಇಷ್ಟು ರೊಟ್ಟಿ ಮುಗಿಯೋವರೆಗೂ ಜೊತೆಗೆ ಇದು ಪಲ್ಯ ಮಾಡ್ಕೊಂಡೀನಿ. ಸೈಡಿಗೆ ಕುದಿಯಕ್ಕೆ ಇಟ್ಟಿದ್ನಲ್ಲ ಪಲ್ಯ ಅಂತ ಭಾರಿ ಆಗೈತ್ರಿ ಇದು.
ಹ್ಞೂ
ನಮ್ಮ ಜೊತೆ ಮಾತಾಡ್ಕೊಂತ ಮಾಡೀನಿ, ಭಾರಿ ರುಚಿಯಾಗೈತೆ ಪಲ್ಯ. ಊಟ ಆತು ನಮ್ಮ ತಿರುಗಿ ಊಟ ಆಗಿ ಇಷ್ಟು ರೊಟ್ಟಿ ಉಳ್ದಾವ, ಅಷ್ಟು ರೊಟ್ಟಿ ಬರ್ತೀನಿ ಇವತ್ತು. ನಾನು ನಮ್ಮ ಅವ್ವನ ಜೊತೆ ಮಾತಾಡ್ಕೊಂತೆಲ್ಲ ಗಮನನೇ ಇಲ್ಲ.
ಹ್ಞೂ ದಿನ ನಿಮಗೆ ಫೋನ್ ಹಚ್ಚ ಹಂಗಂದ್ರೆ ರೊಟ್ಟಿ ಮಾಡಂಗಿದ್ರೆ.
ಹ್ಞೂ ಎರಡು ತಾಸು ಮಾತಾಡೇನ್ರಿ. ಏನು ಮಾತಾಡಿದ್ದೆ ನಾನು ಆಗ ನಮ್ಮ ಅವ್ವನ ಜೊತೆ?
ಹ್ಞೂ
ತಳ ತಳ್ಳನ್ ರೊಟ್ಟಿ ಮಾಡೀನಿ. ಮತ್ತೆ ನಾ ಇಷ್ಟು ಮಾಡ್ಕೊತ ಕುಂದ್ರಲ್ಲ, ಬಿಸಿ ಬಿಸಿ ತಿನ್ನಾಕ ದಪ್ಪ ದಪ್ಪ ಮಾಡಿ ತೆಗೆದು ಬಿಡ್ತೀನಿ.
ಹ್ಞೂ
ಇವತ್ತು ಅಡುಗೆ ಮಾತ್ರ ಹೆಂಗಾಯ್ತು ಉಂಡಾರ ಹೇಳ್ತಾರೆ ಕೇಳ್ರಿ.
ಮಸ್ತ್ ಆಗೈತೆ, ನೆಗಡಿ ನೆಗಡಿ ಆಗೈತಿ, ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇತ್ತು. ಅಲಸಂದಿ ಕಾಳು ಪಲ್ಯ ಅದು.
ಮಾಡಿದ್ದೇವಿಲ್ಲಲ್ಲ ನಂಗೆ ಯಾಕಂದ್ರೆ ಕ್ಯಾಬೇಜ್ ಇದ್ವಲ್ರಿ, ಕೆಟ್ಟಿದ್ದು ರೀ ಅವು.
ಹ್ಞೂ ಎಷ್ಟೋ ದಿನ ಆಗಿತ್ತು.
ನೀವೇನಂದ್ರಿ ಎಷ್ಟೋ ದಿನ ಆಗಿತ್ತು ಕ್ಯಾಬೇಜ್ ಇಲ್ಲ, ಒಳಗ ಮೇಲ್ ನೋಡಕ್ ಹಂಗದವಲ್ಲ, ಒಳಗ ಎಲ್ಲ ಕರ್ರಗ ಆಗ್ಬಿಟ್ಟೈತಿ, ಬಿಳೆ ಕ್ಯಾಬೇಜ್ ಕರ್ರಗಾಗೈತಿ.
ಅದಕ್ಕೆ ಕೊಟ್ಟರು ಒಂದು ವಾರ ಏನಾಗಿಲ್ಲ ಅದು ಸಸ್ತಾ ಸಸ್ತಾ ಅಂತೇಳಿ ಇಪ್ಪತ್ತು ರೂಪಾಯಿ. ಹ್ಞೂ ಇಪ್ಪತ್ತು ರೂಪಾಯಿಗೆ ಐದು ಕೊಟ್ಟ ನಾವು ಸಂತೆ ಹಿಂಗೆ ಬ್ಯಾಡ ಬೇಡ ಅಂದ್ರೂ.
ಹ್ಮ್ ಮತ್ತೆ ಸಸ್ತದ ಮ್ಯಾಗ ಹಂಗ ಹಣೆ ಬರ. ಅದಕ್ಕೆ ಇಷ್ಟು ಹೋಗೋದು ಏನು ಮಾಡೋದಂತ ನೋಡಿದೆ, ಏನು ಕಾಣಲಿಲ್ಲ ತರಕಾರಿ. ಹಂಗಾಗಿ ಒಂದು ತರ್ಸಿ ಹಂಗ ಇಟ್ಟಿದ್ನಲ್ಲ.
ಹ್ಞೂ
ಇವನ್ನ ಕುದಿಸಿ ಪಲ್ಯ ಮಾಡೋಣ ಅಂತ.
ಊಟ ಆತ್ರಿ. ಮುಂಜಾನೆ ಉಪ್ಪಿಟ್ಟು ಇರುತ್ತೆ, ಆದ್ಮೇಲೆ ಮತ್ತೆ ಉಪ್ಪಿಟ್ಟು ಉಂಡು ಸ್ವಲ್ಪ.
ಬೆಳಿಗ್ಗೆ ಇನ್ನೊಂದು ಏನು ಆಯ್ತು ಗೊತ್ತ್ರಿ, ಬೆಳಿಗ್ಗೆ ನಾನೇ ನಾಷ್ಟ ಮಾಡಿಲ್ಲ, ಯಜಮಾನ್ರ ನಾಷ್ಟ ಮಾಡಿದ್ದೆ ಇವತ್ತು.
ಹ್ಞೂ
ಮನು ತನಗೆ ಏನು ಮಾಡ್ಸಿ ನಾಷ್ಟ ಅಷ್ಟು ಉಪ್ಪಿಟ್ಟು ನೋಡ್ರಿ. ಈಗ ರೊಟ್ಟಿ ಒಂದ್ ಮೇಲೆ ಒಂಚೂರು ಉಳಿದ್ರೆ ಇಷ್ಟು ಉಪ್ಪಿಟ್ಟು ಉಳ್ದೈತಿ.
ಉತ್ತರ ಕರ್ನಾಟಕದ ಫೇಮಸ್ ನಾಷ್ಟ.
ಎಲ್ಲ ಕಡೆ ಫೇಮಸ್ ಅದು ಉಪ್ಪಿಟ್ಟು, ಉತ್ತರ ಕರ್ನಾಟಕದಲ್ಲದು, ಸಾರಿ ಉತ್ತರ ಕರ್ನಾಟಕದ್ದು ಅಲ್ಲ,
ಹ್ಞೂ ಹ್ಞೂ ಜಾಸ್ತಿ ತಿನ್ನೋದು ಉತ್ತರ ಕರ್ನಾಟಕ ಮಂದಿನ ಉಪ್ಪಿಟ್ಟು.
ಹಾಂ ಉಪ್ಪಿಟ್ಟು ಜಾಸ್ತಿ
ಮತ್ತೆಲ್ಲ ದಿನ ಮಾತಾಡ್ತಲ್ಲ ಉತ್ತರನಿಂದ ಪ್ರಶ್ನೆಯಿಂದನ.
ತಿಂತಾರ, ಬಟ್ ಎಲ್ಲ ಕಡೆ ಸಿಗುತ್ತಾ ಅಂದೆ ನಾನು.
ನೆಗಡಿ ನೆಗಡಿ ನೆಗಡಿ.
ಯಜಮಾನ್ರು ಬಂದು ಚಾಪಿ ತೊಳ್ದು ಹಾಕಿದ್ರಿ, ನೆಲ ಒರ್ಸ್ಕೊಂಡಾರ ಅವತ್ತು.
ಹ್ಞೂ ಹಾಸನ ಆಗೈತಿಲ್ಲ ಹಾಸನ.
ಹ್ಞೂ ಆಗೈತೆ ಹೆಂಗ್ ಗೊತ್ತ್ರಿ, ಅವು ಹಿಂದಿನ ಏನೇ ಇರಲ್ಲ, ನಡುವಿಂದ ಅಷ್ಟ.
ಹ್ಞೂ ಹೌದು, ರೌಂಡ್ ಗಿರಿ ಅಷ್ಟು ಹೊಡ್ಕೊಂಬಂದ್ಬಿಡ್ತೇವೆ ನಾವು ಅಷ್ಟೇ ಕೆಲಸ.
ಹಾಂ ಎರಡು ಪಾದ ಎಲ್ಲಿ ಊರ್ತೀವಿ ಅದನ್ನಷ್ಟ ಅನ್ಕೊಂಬಂದ್ಬಿಡ್ತಾರ.
ಹೌದು, ಮತ್ತೆ ಎಳ್ದು ಎಳ್ದು ಎಟ್ಟು ಸೊರಗಿ ಬಿಟ್ಟಿಯವ ನೀನು.
ನಾನು ಅದೆಲ್ಲ ಎಳೆದು ಎಳೆದು ಕಿತ್ತು ಕಿತ್ತು ಯಾಕೆ ಸೊರ್ಗಿಲ್ಲ
ಹ್ಞೂ ಹೇಳ್ತಾರಲ್ಲ ಎಷ್ಟು ಸ್ವರ್ಗ ಅಂತ ಹೇಳ್ರಿ.
ಎರಡು ಎರಡು ಎರಡು
ಕೆಂಪಿ ನೋಡೋದು
ಹೇಳಿ ಕೆಂಪಿ.
ನಾನು ಎರಡು ಎರಡು ಎರಡು
ಇವ ರಿಮೋಟ್ ಕಾರ್ ಆಡಕತ್ತಾನ ರೀ ಮಕ್ಕೊಂದು ಊಟ ಮಾಡ್ಯಾನ ಈಗ.
ಎರಡು ಎರಡು ಎರಡು
ನಂಗೆ ಈಗ ತಲೆ ಆಗತೈತಿ, ಮಲ್ಕೋತೀನಿ ನಾನು.
ಹಾಂ, ಮಕ್ಕೊಂಬಿಡು.
ಎದ್ದು ತಿಕ್ತೀನಿ ಬಾಂಡೆ, ಸ್ವಲ್ಪ ರೆಸ್ಟ್ ಮಾಡ್ಬರ್ತೀನಿ.
ಹ್ಞೂ.
ಈಗ ನೋಡ್ರಿ ಟೈಮು ಆರು ಗಂಟೆ ಐತಿ. ನಮ್ಮ ಮನು ಸ್ಕೂಲಿಂದ ಬಂದ, ನಾನು ನಾಲ್ಕುವರೆಗೆ ಬಂದು ಅರ್ಧ ತಾಸು ಬರೀ ಅವ್ರ ತಮ್ಮನ ಜೊತೆ ಆಟ ಆಡ್ಯಾನ. ಊಟ ಮಾಡಂದ್ರೆ ನೀವು ಊಟ ಮಾಡಿಸ್ ನನಗೆ ಅಂತ ಅಂದ. ನಾ ಊಟ ಮಾಡ್ಸೀನಿ ಅದಕ್ಕೆ ಇವತ್ತು ನನ್ನ ಕೆಲಸ ತಾ ಮಾಡಾಕತ್ತೇನ. ಮಮ್ಮಿ ನೀನು ನಂಗೆ ಊಟ ಮಾಡ್ಸು, ನಾನು ನಿಂಗೆ ಸ ಕಸ ಅಂದ್ಕೊಡ್ತೀನಿ ಅಂತೆ. ಬಂಗಾರ ಈಗ ಒಂದ್ಸಲ ಅಂದೈತ್ರಿ, ಈಗ ಇನ್ನೊಂದ್ಸರಿ ಬಂದೈತಿ ರಿಪೀಟ್ ಕಸ ಉಳ್ದಿದ್ದು ಅನ್ನಕ್ಕ.
ಮಮ್ಮಿ, ನಾನು
ನೋಡ್ರಿ ಕಸನ ರೀತಿ ನೋಡ್ರಿ ಹಿಂಗ ರೀ ಕಸನದು.
ತಮಲಿ
ಬೇಬೇಗನ್ನೋ
ಮಮ್ಮಿ
ನೋಡಿ
ಮಮ್ಮಿ
ಚಂದ ಅಂತಾನೆ, ಇನ್ನೇನು ಸ್ವಚ್ಛ ಇರ್ತಾನ. ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಇಂಥವೆಲ್ಲ ಸಂದು ಇಂಥಲ್ಲಿ ತಗೊಳಲ್ಲ, ಸೀದಾ ಇದ್ದಲ್ಲಿ ನೀಟಾಗಿ ಅಂತಾನೆ.
ಮಮ್ಮಿ ಮಮ್ಮಿ ಈ ತಗೋ ಅನ್ನ
ಏ ಇವು ಶೂ ಎಲ್ಲ ತೆಗಿರಿ ಬಾ, ತಗನ್ಕೋ ಇಲ್ಲಿ ಐತೆ ನಾವು ಜಗ್ಗೈತಿ ಕಸ ಒಂದು ಕಡೆ ಮಾಡು. ಹಾಂ ಇಲ್ಲಿ ಇಲ್ಲಿಂದ ಅನ್ಕೊಂಡು ಹೋಗೈತೆ.
ಅನ್ನದಂತೆ ಏ ಅನ್ನ
ಅಯ್ಯಯ್ಯೋ
ಮಮ್ಮಿ
ಈಗ ಇದಿಟ್ಟು ಇಲ್ಲಿ ಬಿಡ, ಅಷ್ಟು ಹಂಗ ಇರ್ಲಿ, ಹಿಂಗ ಅನ್ಕೊಂಬಾ ಬಿಡ ಅವನ ಬಿಟ್ಟು ಬಾ.
ನಾ ತೆಗಿಯೋಣ.
ಅನ್ ತಗ ಅಲ್ಲಿ ಅಂದಿ ಬಾ ನೀನು, ಮತ್ತೆ ಯಾಕೆ ಹೋಗಿ ಅಲ್ಲೇ. ಈಗ ಅಂದದಕ್ಕೆ ನೀರು ಹಾಕ್ತಾನೆ ರೀ ಈಗ ಅಲ್ಲಪ್ಪಾಜಿ.
ಮನ್ನ
ಹ್ಞೂ
ಮಮ್ಮ ಇಲ್ಲಿ ಹಸಿವ
ಸ
ವರ್ಷ
ತಗೋ. ಹ್ಞೂ
ಸಣ್ಣ ಮಾಮ
ಹಾಂ ಹೌದು ಚಂದಮ್ಮ ತೋರಿಸಿ ನೋಡ್ರಿ. ಅಲ್ಲೇ ಅಲ್ಲಿಗೆ ಗೊತ್ತು ಕಸ ನಮ್ಮದು, ಸಂಜೆ ಕಸ ನಮ್ಮನು ಅಂದ್ಬಿಟ್ಟ ಬಂಗಾರಿ. ಬಾ ಸಾಕು, ಅಲ್ಲಿ ಮಣ್ಣೈತಿ ಬೇಡ ಬಾ, ಅದನ್ನ ಇಷ್ಟ ಸಾಕು, ಅಷ್ಟ ಸಾಕು. ಹ್ಞೂ ಬೂ ಹಾಕು ಬ್ಯಾಲೆ ನೀರು ಸಿಗ್ತಾವ ಇಲ್ಲಿ ಹಿಂಗೆ. ಹ್ಞೂ ಹ್ಞೂ ನೋಡೋಣ ಬಾ, ಇಷ್ಟೊಂದು ಮಣ್ಣು ತುಂಬಿಸಿಲ್ಲ ನಾನು.
ಹೆಸರು ಮಮ್ಮಿ ನಾನು
ಇಲ್ಲಮ್ಮ ಒಳಗೆ ಹೋಗ್ಯಾವ ನಡ್ದನ್ ತೊಗೊಬಿಡು ಒಂದು ಒಂದು ಮಗ್.
ಮಂಡೊಂದೇನು ಜಡ್ಡನ
ಹ್ಞೂ ಮಗ್ಗಂದ ಜಗ್ಗ ಅಲ್ಲೇ ತೊಂಬಿಡ.
ಮಮ್ಮ ಅದು ಅದು ತುಂಬ
ತುಂಬಿಸಿ ಬೇಡಮ್ಮ, ಎರಡು ಮೂರು ಚರಿಗೆ ಹಾಕು ಸಾಕು. ಬಂಗಾರಿ ಬೂ ತುಂಬಂತೀಗ ಮೂರು ಮೂರು ಚರಿಗೆ ಹಾಕೊಂಡ್ಯಾ. ನಾನು ಅಷ್ಟು ಬಾಂಡೆ ಅದ್ರ ಬಾಂಡೆ ಬೆಳಗ್ಬೇಕು.
ಮಣ್ಣು
ಈಗಿನ ಒಂಚೂರು ಚೂರ ಹೇಳ್ಕೊಟ್ಕೊಂತ ಹೋದ್ರ ಎಲ್ಲ ಕಲಿತಾರೆ ಇವರು.
ಮುಸಿಸಲ್ಲೆ ತೀನ ಮುಸುವ
ಸುಮ್ಮನೆ ಈಗ ಇಷ್ಟಕ್ಕೆ ಈಗ ಊಟ ಮಾಡ್ಸಿನಲ್ರಿ ಇಷ್ಟ ಅವ್ರಿಗೆ. ಈಗ ನಾವು ಏನು ಮಾಡ್ತಿದ್ದೆ ಖಾಲಿ ಪಿಲಿನ ಇಬ್ಬರು ಫೈಟ್ ಮಾಡೋದು ಹೊಡೆದಾಟ ಮಾಡ್ತಿದ್ರು. ಅದಕ್ಕೆ ಒಂದು ಸಣ್ಣ ಪುಟ್ಟ ಕೆಲಸ ಹಚ್ಚೀನಿ. ಹಂದಿ ಬಂದು ನೋಡ್ಕೊಂಡು ಹೆಂಗೆ ಮಾಡೈತೆ ಅದು ಗಟ್ರದೊಂದು ಗಲೀಜೆಲ್ಲ ಹಾಕೈತೆ ಅಲ್ಲಿ. ಚಂದ ಹಾಕ್ತೀಯ ನೀರು ಬಂಗಾರಿ. ಈ ಕಡೆಗೆ ಹಾಕ, ಈ ಕಡೆ ಸಾಕಲ್ಲಿ, ಇಲ್ಲಿ
ಇಲ್ಲಿ
ಬ್ಯಾಡ ಬಾಲಿ ಸಾಕು, ಇಲ್ಲಿ ಹಾಕ್ಬಿಡು.
ಅಲ್ಲಿ ಹೋಗ
ಹಾಕಿ ಜೇಜಿ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಬಿಡು. ನೋಡ್ರಿ ನಮ್ಮ ಬಂಗಾರಿ ಹೆಣ್ಮಕ್ಳು ಇಲ್ಲದ ಕೊರತೆ ನೀಗಿಸ್ಬಿಡ್ತೈತಿ ಇಂಥವು ಮಾಡಿ. ಆ ಕಸ ಹುಡುಗಿದಿ ಈಗ ನೀರು ಹೊಡ್ದು ಹೊಡೆದು ಕೈಕಾಲು ಮುಖ ತಗೊಂಡು ಜೇಜಿ ಮುಂದೆ ದೀಪ ಹಚ್ಚಿ ಹೋ ಹೋಮ್ವರ್ಕ್ ಮಾಡ್ಕೊ.
ಮಕ್ಕ ತಗೊಂಡಿದ್ದಾಳೆ
ಇನ್ನೊಮ್ಮೆ ತಕೊ, ಈ ಕಸಬರಿಗೆ ಎಲ್ಲ ಮುಟ್ಟಿರ್ತೀಯಲ್ಲ, ಇನ್ನೊಮ್ಮೆ ತೊಳ್ಕೊ. ತೊಳ್ಕೊಂಡು ದೀಪ ಹಚ್ಚಿ ಆಮೇಲೆ ಹೋಮ್ವರ್ಕ್ ಮಾಡು. ಹೆಂಗೈತೆ ನೋಡ್ರಿ ನಮ್ಮ ಮನ್ವಿತಿನ ರೂಟೀನ್.
ನೀರು ಹಾ
ಸರಿ ಬಾ ಸಾಕು, ನಿನಗೆ ಒಂದು ಡ್ರಮ್ ಕೊಟ್ಟರೆ ಆಟ ಮಾಡ್ತೀನಿ, ನಿನ್ನ ಗಟ್ರಕ್ಕೆ ಹಾಕ್ತಿ ಬಾ. ಯಾಕಂದ್ರೆ ಸಾಕು ಬಾಲಿ.
ಸರಿ ಸರಿ
ಏ ಬ್ಯಾಡ ಬಾಲಿ, ಹಾಂ ಈ ಬ್ಯಾಡ ಬಾಲಿ.
ಸರಿ.
ಎಷ್ಟು ಮಾಡ್ರಿ ಚಾಪಿ ಹೋಗೋದು ಹಾಕ್ಯಾರ.
ಹಂಗಾಗಿ ಇಲ್ಲಿ ನೋಡ್ರಿ, ಈ ಕೂಸು ಏನು ಮಾಡಕತ್ತೈತಿ, ಈ ಕೂಸು ಹೋಳ್ಗೆ ತಿಂತೈತ್ರಿ. ಶೋ ಮಾಡ್ಕೊತ ಬರೀ ಶೋ ಮಾಡಿ ಶೋ ಮಾಡಿ.
ಇನ್ನು ಇನ್ನೂ ಮೂರು ವರ್ಷ.
ಮತ್ತೆ ಮೂರು ವರ್ಷಕ್ಕೆ ಹಾಕೊಂಡ್ಯಾ? ಹಾಂ ಸರಿ ಹೋಗಿ. ಈ ಕಡೆ ಈ ಗೇಟಿ ಕಡೆ ಹಾಕ.
ಇಲ್ಲ
ತಡಿ, ಎಷ್ಟು ಚಂದ ಕೆಲಸ ಮಾಡಕತ್ತೆ ನೋಡ ಅಣ್ಣ.
ಇಲ್ಲ ಸಣ್ಣ ಮನ.
ಹಾಗೆ ನೀನು ಒಂದು ಮಾಡೋ ಕೆಲಸ. ಇದು ಸೋಗ್ ಮಾಡ್ಕೊಂತ ಇರ್ತೈತೆ ಅಂತ್ರಿ, ಇದನ್ನ ತೋರಿಸ್ಬೇಕಲ್ಲ ವಿಡಿಯೋದಾಗ ಬರೀ. ಏ ಹೊಲ್ಸ
ಏನಾಯ್ತು?
ಬಾ ಅಮ್ಮ, ಸಾಕು ಬಾ.
ಸರಿ.
ಸ್ನೇಹಿತರೆ, ಈಗ ನೋಡ್ರಿ ನಾವು ಅಂಗಡಿಗೆ ಹೋಗಿದ್ವಿ. ಹಂಗೆ ಸ್ವಲ್ಪ ನನಗೆ ನೆಗಡಿ ಇದೇನು ಕಡಿಮೆ ಆಗ್ತಾ ಇಲ್ಲ, ಹಂಗಾಗಿ ದವಾಖಾನೆಗೆ ಹೋದ್ರೆ ಆಯ್ತಂತ ಹೋಗಿ ತೋರಿಸ್ಕೊಂಡು ಅವ್ರ ಜೊತೆಗೆ ಇದ್ದು ಈಗ ಬಂದ್ವಿ ಇಷ್ಟರ ಮಟ್ಟಿಗೆ ಮನೆಗೆ.
ಹ್ಞೂ
ಅಡುಗೆ ಎಲ್ಲ ಇತ್ತಲ್ಲ, ಹಂಗಾಗಿ ಅಲ್ಲೇ ಕೂತ್ಕೊಂಡೆ. ಇಲ್ಲಿ ಹತ್ರ ಏನು ಮಾಡೋದು ಅಂತೇಳಿ ಮಧ್ಯಾಹ್ನದ್ದು ರೊಟ್ಟಿ ಅಲಸಂದಿ ಕಾಳು ಪಲ್ಯ ಐತಿ, ಅದು ಕುದಿಸಿದ ಕಟ್ಟಿತ್ತು ರೀ, ಹಂಗೆ ಎತ್ತಿಟ್ಟಿದ್ದೆ. ರಾತ್ರಿ ಸಾರು ಮಾಡಿದ್ರೆ ಅಂತ ಸಾರು ಮಾಡೀನಿ. ಏನು ಮಸ್ತಾಗಿದೆ ಗೊತ್ತ್ರಿ ಇದು ಸಾರು, ಕಟ್ಟಿನ ಸಾರು ಭಾಳ ಇಷ್ಟ ನಂಗೆ. ಯಾವುದೇ ಆಯ್ತು ಕುದಿಸಿದ್ದು ಕಟ್ಟಿನ ಸಾರು. ಬೆಳ್ಳುಳ್ಳಿ ಜಜ್ಜಿ ಕರಿಬೇವು ಹಾಕಿ ಉಪ್ಪು ಖಾರ ಹಾಕಿ ಒಗ್ಗರಣೆ ಕೊಟ್ಟಿದ್ದು ಸಖತ್ತಾಯ್ತು.
ಹ್ಞೂ
ಬೆಳಿಗ್ಗೆ ಮಾಡಿದ್ದೆ ಹಂಗಾಯ್ತು ಇವತ್ತು.
ಹ್ಞೂ
ಹಾಗಾಗಿ ಮಧ್ಯಾಹ್ನ ಫ ಸಂಜೆ ಫುಲ್ ಫ್ರೀ ಇದ್ದೆ ನಾನು.
ಹ್ಞೂ
ದವಾಖಾನೆ ರಾತ್ರಿ ಬಂದು ಈಗ ಜಸ್ಟ್ ಒಗ್ಗರಣೆ ಕೊಟ್ಟೀನಿ ಇದನ್ನ.
ಹ್ಞೂ ಹ್ಞೂ ಬರ್ರಿ ಊಟ ಮಾಡೋಣ ಎಲ್ಲರೂ.
ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ.
ರೊಟ್ಟಿ ಹಾಕೊಡು ಬಿಡ ಬಿಡ.
ನೋಡ್ರಿ ಟೈಮ್ ಹನ್ನೊಂದು ಇಪ್ಪತ್ತಾಗೈತಿ. ತನು ಮನು ಯಜಮಾನ್ರೆಲ್ಲರೂ ಮಕ್ಕೊಂಡ್ರು. ನಾನು ಎಲ್ಲ ಮುಗಿಸಿ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಕೂತಿರ್ತೀನಿ. ಡೈಲಿ ನಾನು ಹಂಗೆ ಮಕ್ಕೊಳೋದು. ಆದರೆ ಇಲ್ಲಿ ಮೇಲೆ ಏನೋ ಸೌಂಡ್ ಆಯ್ತು ರೀ. ಹೊಯ್ ಹೊಯ್ ಹೊಯ್, ಮೇಲೆ ಮೇಲೆ ಹೋಗ್ಬಾ ಸ್ವಲ್ಪ, ಟೆರಸ್ ಮೇಲೆ ಹೋಗ್ಬಾ, ಹೊರಗೆ ಹೋಗು.
ಹ್ಞೂ ಯಾಕೆ?
ಅಲ್ಲಿ ಏನೋ ಸೌಂಡ್ ಆಯ್ತು ಈಗ. ಮೆಟ್ಲ ಮೇಲಿಂದ ಪೂರ್ತಿ ಮೇಲೆ ಓಡಾಡ್ದಂಗೆ ಆತೈತೆ. ನಾ ಹೆದ್ರ ಬಿಟ್ಟೆ, ಇದು ಡಬ್ಬ ಡಬ್ಬ ಅನ್ನಕತ್ತೈತೆ ಸೌಂಡ್ ಹಂಗೆ.
ಹ್ಞೂ.
ಈಗ ಹಾಂ ಲೈಟ್ ಹಾಕ್ರಿ. ನಮ್ಮದು ಇಲ್ಲಿ ಗದ್ದಲ ಇದ್ದೇ ಇರ್ತೈತೆ ರೀ, ಯಾಕಂದ್ರೆ ಮೇನ್ ರೋಡಿಗೆ ಇದೀವಿ ನಾವು. ಆಟ ಈಟ ಜನ ಅಂದ್ರೆ ಬೈಕಿಂದ ಗಾಡಿ ಸೌಂಡ್ ಇರ್ತದೆ. ಟಾಸ್ ತೋರಿ ಒಂದು ಈಗ ಒಂದು ವಾರದಿಂದ ಆಗಿತ್ತು ರೀ ಅದು ಹಂಗಾದ್ರೆ. ಮತ್ತು ಮೂರ್ನಾಲ್ಕು ದಿನ ಏನೂ ಇರಲಿಲ್ಲ.
ನಂಗೆ ಹೆದರಿಕೆ ಬರ್ತೈತ್ರಿ ಮೇಲೆ ಹೋಗಕ್ಕೆ. ಯಾಕ್ರಿ
ಸರಿ.
ಇಷ್ಟು ಥಂಡಿ ಐತಿ, ಗಾಳಿ ಬಿಟ್ಟೈತಲ್ರಿ, ಎಷ್ಟು ಸಿಕ್ಕಾಪಟ್ಟೆ ಥಂಡಿ ಐತ್ರಿ.
ಹ್ಞೂ.
ಈಗ ಇಷ್ಟು ಇರುತ್ತೆ, ಬೆಳಗ್ಗಿದ್ದು ಜಗ್ಗ ಇರ್ತೈತಿ. ಏನತ್ತ ಯಾರು ಇದ್ರ?
ಏನು ಅಂತ ಬೆಕ್ಕ ನಾಯಿ ಅಂತ ಬಿಡ. ಕತ್ಲಾಗ ಏನು ಕಾಣಬೇಕು?
ಅಯ್ಯ ಅಯ್ಯ, ಬೆಕ್ಕ ನಾಯಿ ಸೌಂಡ್ ಹಂಗೆ ಇರ್ತೈತೇನ? ನಂಗೆ ಅಷ್ಟು ಗೊತ್ತಾಗಲ್ಲನ. ಪಸಂದ್ ಮನುಷ್ಯನ ಹಿಡಿದಾಗ ಮೆಟ್ಲು ಹೆಂಗೆ ಸೌಂಡ್ ಆಕ್ಕವು? ನಾವು ಅಡ್ಡಾಡಿದಾಗ ದಗ್ ದಗ್ ಸೌಂಡ್ ಬರ್ತಿಲ್ಲ. ಇದು ಇದು ಇಲ್ಲೇ ರೀ ಇರೋದು ಮೆಟ್ಲು ನಮ್ಮದು. ಪಸಂದ್ ಸೌಂಡ್ ಆಗುತ್ತೆ. ಮನು ತನು ಹತ್ತಿದ್ರೆ ಆ ಪರಿ ಸೌಂಡ್ ಕೇಳ್ತೈತೆ ನನಗೆ. ಅದಕ್ಕೂ ಡಬಲ್ ಇತ್ತು, ದಗ್ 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 ಪಸಂದ್ ಓಡೋಗಿದ್ದದು.
ಹ್ಞೂ. ಯಾರು ತಿಂಕಡೆ ಹೋಗಿರು? ಇಲ್ಲಿ ಯಾರು ಸ್ಟೇರ್ಕೇಸ್ ಇಲ್ಲಲ್ಲ.
ಹಾಂ, ಯಾವುದಂದ್ರೆ ಫಾಲ್ಟ್ ಇಲ್ಲಿ ಸ್ಟೇರ್ಕೇಸ್ ಇಲ್ಲಿ ಯಾವ ಮನೆಗೆ ಏನು ಮಾಡ್ಬೇಕಂದ್ರೆ ಅವ್ರು ಇಲ್ಲೇ ಹತ್ಕೊಂಡು ಓಡೋಕಾರ. ಹಂಗ ನಂಗೆ ಎದ್ದು ಬಿಡ್ತ.
ಎದಕ್ಕಾರ ಒಂದೊಂದು ಒಂದೊಂದು ದೀಡ್ ಫೂಟ್, ಎರಡು ಫೂಟ್ ಗ್ಯಾಪ್ ಅದಾರ. ಒಂದು ಗೋಡೆ ಒಂದು ಗೋಡೆ ಹಾರ್ಬೋದು ಅವರು ಈಸಿಯಾಗಿ.
ಹಾಂ, ಒಂದು ಮನೆಯಿಂದ ಒಂದು ಮನೆ
ಇಲ್ಲಿಂದ ಹತ್ತಿ ನಾವು ಹತ್ತಿ ಗೇರ್ ತೆಗ್ದು ಹೋಗೋಣ. ಅಲ್ಲಿ ಕತ್ತಲಾಗ ಏನು ಕಾಣುತ್ತೆ?
ಒಂದು ಬೀದಿ ಲೈಟ್ ಇರಲ್ಲ. ಹೆದ್ರಬಿಟ್ಟೆ ನಾ ಅಂತೂ, ಜೀವನ ಬಾಯಿ ಬಂದಾಗಾಯಿತು.
ಹ್ಞೂ. ಇನ್ನೇನಾಗಲ್ಲ, ಅವ್ರು ಏನು ಮಾಡ್ತಾರೆ ಬಂದು ಗೇಟ್ ತೆಗೆದ್ರೆ ಹೋಗಿ.
ಅಲ್ಲ, ಆದರೂ ಹಿಂಗೆ ಮನ್ ಮನೆ ಬಿಟ್ಟು ಇರ್ತೀವಲ್ಲ, ಹಿಂಗಾದಾಗ ಹೆದರಿಕೆ ಆಗುತ್ತಿಲ್ಲ.
ಹ್ಞೂ.
ಈಗ ನೀ ಇದ್ದಿ ಸರಿ ಎಬ್ಬಿಸ್ಕೊಂಡೆ, ನಾ ಒಬ್ಬಾಕಿದ್ರೆ ಹೆಂಗಪ್ಪ?
ಹ್ಞೂ.
ಹೇಳ್ತಿರಲ್ಲ ಎಲ್ಲಾರು ಒಂದೊಂದು ಸರಿ ಹೋಗೋದು ಬಂದಾಗ ಇರು ಒಬ್ಬಾಕಿ ಅಂತೇಳಿ. ಇಲ್ಲಿ ಆಮೇಲೆ ಹೆಂಗೆ ಗೊತ್ತ್ರಿ, ಹೇಳಿ ಕೇಳಿ ಮಾಡೋದಿಲ್ಲ. ಏನೋ ಒಂದು ಏನೋ ಒಂದು ಕೆಲ್ಸದ ಮೇಲೆ ಏನೋ ಒಂದು ಐತಪ್ಪ, ಮೇಲೆ ಏನೋ ಮಾಡೋದೈತೆ ಅಂತ ಕೇಳಿ ಹತ್ತೋದಿಲ್ಲ. ಹಿಂಗಾದ್ರೆ ಹೆದ್ರಿಕೆ ಬಂದ್ಬಿಡ್ತೈತೆ ಜಗ್ಗಲೆ. ನನಗೂ ಹೆಂಗೆ ಅದನ್ನು ಹೊಡ್ ಹೊಡ್ಕೊಳಕತ್ತೈತೆ.
ಸಾಕೇನಾಗಲ್ಲ.
ನಾನು ಬರೀ ಒಂದು ಕತ್ಲಕ್ಕ ಹೆದ್ರಕ್ಕಿ ಹಿಂಗೆ ಹಿಂಗೆ ಸೌಂಡ್ ಆದ್ರೆ.
ಅಡವಾಗಿದ್ದಾರೆ ಹೆಂಗಿರ್ತಾರೆ ಮತ್ತೆ ಯಾರು ಕುಡುಕ್ ಅಂತ ದಾಡಿರ್ತಿರ್ತಾವೆ ಇಲ್ಲಿ.
ಖಾಲಿ ಪಿಲಿ.
ಕ ಪಾಲ್ತು ಭಾಳ ಅದಾವ. ಅದು ಬೇರೆ ಮನೆ ಹಿಂಗೆ ಜಿಗಿದು ಹೋಗಿ ಹೋಗಿರ್ಬೇಕು.
ಹ್ಞೂ ಅದು ಒಂಥರ ನಮ್ಮದು ಒಂದು ಸಮುದ್ರಕ್ಕೆ ಅಥವಾ ಒಂದು ನದಿಗೆ ಸೇತುವೆ ಆದಂಗೆ ಆಗ್ಬಿಟ್ಟೈತೆ ನಮ್ಮ ಮೆಟ್ಲದು.
ಅದಕ್ಕೇನಾಗೈತೆ?
ಏನಾದರೂ ಇಲ್ಲೇ ಬಂದು
ಇಲ್ಲಿ ಯಾರು ಮ್ಯಾಳಿಗೆ ಹತ್ತಕ್ಕೂ ಮ್ಯಾಳಿಗೆ ಹತ್ತಕ್ಕೆ ಇದೊಂದು ಐತಲ್ಲ, ಹಾಗಾಗಿ ಮತ್ತು ಮನೆಗಾರ ದಗ್ಗ ದಗ್ಗ ಗೋಡೆ ಇರ್ಬೇಕು, ಸೌಂಡ್ ಆಗೈತೆ. ಹಂಗೆ ಮಾಡಿ.
ಅವ್ರದ್ದು ಕೆಲ್ಸಕ್ಕೆ ಅವ್ರು ಮಾಡ್ಕೋತಾರೆ, ನಮ್ಗೆ ಹೆಂಗಾಗುತ್ತೆ?
ಸ್ನೇಹಿತರೆ, ಈಗ ನೋಡಿರಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಇದು. ನಾನು ರಾತ್ರಿ ಅಷ್ಟು ಹೆದರ್ಕೊಂಡಿದ್ವಿ, ಯಾಕಂದ್ರೆ ನಿದ್ದೆ ಬೇಗ ಹತ್ತಲಿಲ್ಲ ನಮ್ಗೆ. ಅದ್ರೊಳಗೆ ಮತ್ತು ಇನ್ನೊಂದು ನಿಮ್ಗೆ ಈಗ ವಿಡಿಯೋ ಹಾಕ್ತೀನಿ, ಅದನ್ನ ನೋಡಿರಿ. ಯಾಕಂದ್ರೆ ಅದು ಲೈವ್ ಒಳಗೆ ನಮ್ಗೆ ವಿಡಿಯೋ ಸಿಕ್ತು. ಅದು ಈಗ ಎಡಿಟ್ ಮಾಡುವಾಗ ಅಲ್ರಿ, ಎಡಿಟ್ ಮಾಡುವಾಗ ನಮ್ಗೆ ಗೊತ್ತಾಗಿರೋದು ಇನ್ನೊಂದು ವಿಷಯ.
ಹ್ಞೂ
ನಾವು ಜಸ್ಟ್ ನಿನ್ನೆ ಕಾಮನಾಗಿ ಮಾಡಂಗೆ ವ್ಲಾಗ್ ಮಾಡಿದ್ವಿ ಅಷ್ಟೇ. ನಾವು ಅಲ್ಲಿ ಮೇಲೆ ಯಾರೋ ಓಡಾಡ್ದಂಗೆ ಆತು ನೋಡೋರು, ಯಾರೋ ಬಂದಂಗೆ ಆಯ್ತು ಅಂತೇಳಿ ಅಂದ್ಕೊಂಡು ಇವ್ರನ್ನ ಎಬ್ಸಿದ್ರೆ ಇವರು ನೋಡ್ಕೊಂಬಂದಾಗ ಅವ್ರಿಗೆ ಅಲ್ಲಿ ಯಾರೋ ಆ ಥರ ಯಾರೋ ಹಂಗೆ ಪಾಸ್ ಆಗಿದ್ದು ಅಷ್ಟೇ ಗೊತ್ತಾತಂತೆ, ಯಾರೋ ಜಿಕ್ಕಂತ ಹೋದರು. ಆದ್ರೆ ಅದು ಮನುಷ್ಯರಂದ್ರೆ ನೀವು ನೋಡಿದ್ದು, ಬಟ್ ಇಲ್ಲೇ ಯಾರೋ ಓಡಾ ಜನ ಇರ್ತಾರಲ್ರಿ, ಅವರು ಓಡಾಡಿದ್ದದು.
ಹ್ಞೂ ಮನುಷ್ಯರು ಹಂಗೆ ಓಡಾಡ್ದೆ
ಅಟ್ಲೀಸ್ಟ್ ಸಿಕ್ಕಿದ್ರೆ ಬೈದು ಹೇಳಿ
ಯಾರೋ ನಾವು ಅಂದ್ಕೊಂಡ್ವಿ ಹಂಗೆ ಓಡಾಡ್ದಂಗೆ ಆತು, ಯಾರ ಬಿಡು ಹೋಗ್ಲಿ ಅಂಥೇಳಿ ನಾವು ಸುಮ್ಮ ಒಳಗೆ ಬಂದ್ವಿ ರೀ. ಆದ್ರೆ ಆ ಕ್ಲಿಪ್ ಬೆಳಗ್ಗೆ ಚೆಕ್ ಮಾಡಿದಾಗ ಒಂದು ವಿಸ್ಮಯನೇ ಕಾದೈತೆ ನನಗಂತ.
ನಮಗೆ. ನಾವು ಏನು ಅನ್ಕೊಂಡ್ವಿ, ಯಾರೋ ಓಡಾಡ್ತಾರೆ, ನಮಗೆ ಸಿಕ್ಕಿದ್ರೆ ಅಟ್ಲೀಸ್ಟ್ ಅವ್ರು ಸಿಕ್ಕಿದ್ರೆ ಬೈದು ಹೇಳೋರು, ಮನ್ಯಾಗ ಹಂಗೆ ಹೆದ್ರಿಕೆ ಬರಲ್ಲ, ಹಿಂಗೆ ಓಡಾಡಬೇಡ್ರಿ ಅಂತ ಹಿಂಗೆ ಹೇಳೋದು ಯೋಚನೆ ನಮಗಿತ್ತು. ಆದರೆ ನಾನೇನು ಮಾಡೀನಲ್ಲ, ಇಲ್ಲಿ ಇವರು ಹೊರಗಡೆ ಹೋಗಿದ್ದು, ಅಲ್ಲಿ ಎಲ್ಲ ಕ್ಲಿಪ್ ಹಿಡ್ದಿದ್ದು. ಅಷ್ಟೊತ್ತಾದಮೇಲೆ ಆ ವಿಡಿಯೋ, ಆಮೇಲೆ ಅಷ್ಟೊತ್ತಿಗೆ ಕರೆಂಟ್ ಹೋದ್ರಿ. ಕರೆಕ್ಟ್ ಹನ್ನೆರಡು ಆಯ್ತಿಲ್ಲ ಕರೆಂಟ್ ಹೋದಾಗ, ಹನ್ನೆರಡು ಗಂಟೆ ಆಯ್ತು ಕರೆಂಟ್ ಹೋತು.
ಹ್ಞೂ ಹ್ಞೂ ಕರೆಂಟ್ ಹೋಯ್ತು.
ಕರೆಂಟ್ ಹೋದ್ಮೇಲೆ ಇವರು ಆ ನಾಯಿದೆಲ್ಲ ಬೊಗಳಕತ್ತಿತ್ತು. ಹಂಗೆ ಮತ್ತೆ ಹಾಂ ಬರ್ಬೋದೇನಂತೇಳಿ ಅವರು ಮತ್ತೊಂದು ಕ್ಲಿಪ್ ಹಿಡ್ಕೊಂಡು ಅಲ್ಲೇ ನಿಂತಾರೆ.
ಮತ್ತು ಯಾರೋ ಬಂದು ಕರೆಂಟ್ ಹೋಗ್ಯದಲ್ಲ, ಯಾರು ಬರ್ಬೋದ ಅಂತ ನನ್ನ ಅನ್ಸಿದೆ.
ಅದು ಪೂರ್ತಿ ಕತ್ಲ, ನಾಯಿ ವಿಪರೀತ ವಿಪರೀತ ಒದ್ರಾಕತ್ತಿದ್ವು ರೀ. ಇಲ್ಲಿ ನಮ್ಮ ನಾವು ಇರೋ ಏರಿಯಾದಾಗ ನಾಯಿಗಳದಾವೆ ರೀ, ಬೇರೆ ಯಾವ ಟೈಮ್ನಾಗ ಒದ್ರಲ್ಲ ಅವು, ಅಂಥ ನಾಯಿಗಳದಾವೆ. ಒಂಚೂರು ಒದ್ರ ಸೌಂಡೇ ಕೇಳಿಲ್ಲ ಡೇ ಟೈಮು. ಆದ್ರೆ ರಾತ್ರಿ ವಿಪರೀತ ಅಷ್ಟು ಒದ್ರಾಕತ್ಬಿಟ್ವು ಅವು. ನೀವು ಎಷ್ಟೊತ್ತಿಗೆ ಮಕ್ಕೊಂಡ್ರಿ ಮತ್ತು ನೀವು?
ನಾವು ಒಂದು ಗಂಟೆ ತನಕ ಮಕ್ಕೊಂಡಿಲ್ಲ. ನಮ್ಮ ಮನೆಯಿಂದ ಹಿಂಗೆ ಹಿಡ್ಕೊಂಡು ಹಿಂಗೆಲ್ಲ ಏ ಕಾಮಿಲ್ಲ ಇಲ್ಲಿ ಹೆಂಗೆ ಲೇಟ್ ಆಗುತ್ತೆ ಹಂಗೆ ಸಿಕ್ಕಾಪಟ್ಟೆ ನಾವು ಓದಾಕತ್ತಿದ್ವು.
ಹ್ಞೂ
ಅವಾಗ ಎದ್ದು ಕ್ಯಾಮ್ರಾ ಹಿಡ್ದು ನಂಗೆ ಆ ಥರ ಏನು ತಲೆ ಡೌಟ್ ಬಂದಿಲ್ಲ. ಅದೇ ಹೋಗ್ಲಿ ಬಿಡು,
ನಮ್ಗೆ ಇಲ್ಲ ಇಲ್ಲರಿ, ಆ ಥರ ಭಯನೇ ಇಲ್ಲ. ಏನೋ ದೆವ್ವ ಪಿಶಾಚಿ ಭೂತ ಅಂತ ನಮ್ಗೆ ಇಲ್ಲ ಇಲ್ಲ, ಆ ಭಯ ಇಲ್ಲ ಇಲ್ಲ ಅಂದ್ರೆ ನಾವು ಇಷ್ಟು ನಿಶ್ಚಿಂತಾಗಿ ಇಲ್ಲಿ ಅದೀವಿ.
ಕಾಮನ್ ಓದಿರ್ತಾವೆ ಬಿಡು ಏನೋ.
ನಮ್ಮ
ಆದರೆ ಬೆಳಗ್ಗೆ ಈಗ ಏನು ವಿಡಿಯೋ ನೋಡಿದ ಆ ವಿಡಿಯೋ ನಾನು ಅಲ್ಲಿ ಮಟ್ಟ ನೋಡಿಲ್ಲ ಹೊಳ್ಳಿ.
ಆ ಯಜಮಾನ್ರು ಅದನ್ನ ಹಿಡ್ದಾರಲ್ರಿ, ನಾಯಿದೆಲ್ಲ ಬೊಗಳೋದು ವಿಡಿಯೋ, ಮತ್ತು ಯಾರೋ ಬಂದು ಕರೆಂಟ್ ಹೋತಂತ ಹಿಡ್ದಾರಲ್ಲ, ಆ ವಿಡಿಯೋದಾಗ ಆ ವಿಡಿಯೋ ಎಡಿಟ್ ಮಾಡುವಾಗ ನಮಗೆ ನನಗೆ ಗೊತ್ತಾಗಿರೋ ಅಂಥದ್ದು ಅದ್ರೊಳಗೆ ಪೂರ್ತಿ ಗೆಜ್ಜೆ ಸೌಂಡ್ ಐತ್ರಿ. ನೀವು ಕೇಳಿರಿ, ನನಗಂತೂ ಎದೆ ಜಲ್ಲ ಅಂತ ಅದನ್ನ ವಿಡಿಯೋ ಎಡಿಟ್ ಮಾಡುವಾಗ ಹೆದರಿಕೆ ಬಂದೈತೆ ನನಗೆ.
ನೀ ಅಂಗಡಿ ಬಿಟ್ಟು ಬಂದೀನಿ, ಅಂಗಡಿಯಾಗಿದ್ದು ಓಡಿ ಬಂದೀನಿ, ಹಿಂಗಾಯ್ತು ನನಗೆ.
ಇವ್ರು ಅಂಗಡಿಯಿಂದ ಅಂಗಡಿಯಿಂದ ಓಡಿ ಬಂದಾರ ಈಗ ಇವ್ರು. ನಂಗೆ ವಿಡಿಯೋ ವಿಡಿಯೋ ಎಡಿಟ್ ಮಾಡ್ಬೇಕು ರೀ, ಇದ್ರಾಗ ಏನೋ ಐತೆ ನೋಡಿರಿ ಅಂತೇಳಿ ಅಂದಿಂದ ಅವರು ವಾಪಸ್ ಅವ್ರಿಗೆ ವಿಡಿಯೋ ಶೇರ್ ಮಾಡಿದೆ, ಇಲ್ಲಿ ತಡಿ ಬರ್ತೀನಿ ಅಂತ ವಾಪಸ್ ಮನೆಗೆ ಬಂದು ನೋಡಿದ್ರು ನಿಜ ಅಷ್ಟು ಭಯ ಆತೈತಿ. ಅಷ್ಟು ಅಷ್ಟು ಕ್ಲಿಯರಾಗಿ ಹೆಜ್ಜೆ ಸೌಂಡ್ ಕೇಳಿದ್ದು ಗೊತ್ತ್ರಿ, ಗೆಜ್ಜೆ ಹೆಜ್ಜೆ ಗೆಜ್ಜೆ ಜಲ್ ಜಲ್ ಅನ್ನೋದು.
ಈಗ ಹಾಕ್ತೀನಿ ನೋಡ್ರಿ ಹಾಕ್ಲಿಕ್ಕೆ.
ಆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಒಂದು ಕ್ಷಣ ಏನು ಅನ್ಬೇಕಂತಲೇ ಗೊತ್ತಾಗಲ್ದು. ಈ ಜೀವ ನಿನ್ನೇನು ಹೆದರ್ದು ಕಡಿಮೆ ರೀ, ಅದು ಏಟ್ ಎದ್ರಿನೇನು ಈಗಂತ ಅಷ್ಟು ಹೆದರಿಕೆ ಬರತೈತಿ. ಅದೆಲ್ಲ ಕೇಳಿ ಕೇಳಿದಾಗ ಯಪ್ಪಾ.
ದೇವ್ರಾಯ್ತು ದೆವ್ವ ಆಯಿತು ನಮ್ಗಂತ ನಮಗೇನು ತೊಂದರೆ ಕೊಟ್ಟಿಲ್ಲ ರೀ. ನಮ್ಮ ಅನುಭವ
ನಿಮ್ಗೆ ಇನ್ನೊಂದು ಹೇಳ್ತೀನಿ ಕೇಳಿರಿ, ದೇವರು ದೆವ್ವ ಅನ್ನೋಕೆ ದೇವ್ರಾದ್ರೆ ದೇವ್ರು ಏನಾದ್ರು ಹಂಗತೆ ಅಡ್ಡಾಡೋದು ಆ ಥರ ಇದ್ರೆ ಮೂಕ ಪ್ರಾಣಿಗಳು ಆ ಥರ ರಿಯಾಕ್ಟ್ ಮಾಡಲ್ಲ, ಸುಮ್ಮನೆ ಇರ್ತವೆ.
ಹ್ಞೂ
ಆ ಭಕ್ತಿಯಿಂದ ಸುಮ್ಮನೆ ಗೊತ್ತಾಗುತ್ತೆ ಅವಕ್ಕೆ. ದೆವ್ವನ ಕಾಣಿಸ್ತೈತಿ, ದೇವ್ರುಗಳಿಗೆ ಗೊತ್ತಾಕವು. ಮೂಕ ಪ್ರಾಣಿ ದೇವ್ರ ಅಂತ ಶಕ್ತಿ ಕೊಟ್ಟಿರ್ತಾನೆ ಅವುಗಳಿಗೆ, ಮನುಷ್ಯರಿಗೇನು ಗೊತ್ತಾಗಲ್ಲ. ಆದರೆ ನಾಯಿಗಳು ಬೊಗಳೋದು ಈ ಥರ ದುಷ್ಟಶಕ್ತಿ ಕಂಡಾಗ ಮಾತ್ರ.
ನನಗೆ ಎಂಥ ಸೌಂಡ್ ಆ ಸೌಂಡ್ ಈಗ ನನಗೆ ನಂಬ್ಕೊಳಕ್ಕೆ ಆಗ್ತಿಲ್ಲ. ಅವಾಗಿನ ಈಗ ಕೆಲವೊಬ್ರು ಅಲ್ಲಿ ನಮ್ಮ ಮೇನ್ ರೋಡ್ ಅಡ್ಡಾಡ್ತಾ ಇರ್ತಾರೆ, ಸೌಂಡ್ ಇತ್ತು, ಮಂದಿ ಅಡ್ಡಾಡ್ಯಾರ, ಟಮ್ ಟಮ್ ಐತಿ, ಬೈಕ್ ಅಡ್ಡಾಡ್ಯಾವು.
ಒಂದು ಟಮ್ ಟಮ್ ಓಡಾಡೈತ್ರಿ, ಹಾಂ ಮಂದಿದು.
ಅದು ಈಗ ಪೂರ್ತಿ ಕತ್ಲೈತ್ರಿ. ಮತ್ತು ನಾನು
ಮತ್ತು ಎಲ್ಲೂ ಯಾರೊಬ್ರು ಕಂಡಿಲ್ಲ, ಬರೀ ಸೌಂಡು ಕೇಳೈತಿ, ಬರೀ ಗೆಜ್ಜೆ ಸೌಂಡ್ ಕೇಳೈತಿ.
ವಿಚಿತ್ರ, ನಂಗೆ ನಂಬಕ್ಕೆ ಆಗ್ತಾ ಇಲ್ಲ.
ಈ
ಅದೇನೇ ಇರಲಿ, ನಮಗೊಂದು ತೊಂದರೆ ಕೊಡ್ದಂಗಿದ್ರೆ ಸಾಕಪ್ಪ ದೇವ್ರೆ.
ಹಾಂ ಅಷ್ಟೇ ರೀ. ಯಾಕೆ ನಾವು ಇದುವರೆಗೆ ಆದ್ರೆ ಅದ್ರದ್ದು ಯೋಚನೆನೇ ಇಲ್ಲ ನಮ್ಗೆ ಇಂಥದ್ದು ಹಿಂಗೆಲ್ಲ. ಇದು ತಲೆ ಒಳಗೆ ಮನಸ್ಸಿನಾಗ ಇದ್ರೆ ಒಂದು ಏನೋ ಸಣ್ಣ ಪುಟ್ಟಕ್ಕೆ ಹೆದರಿಕೆ ಬರುತ್ತೆ ರೀ ನಮ್ಗೆ. ಅದೇನೇ ಇಲ್ಲ, ನಿಶ್ಚಿಂತೆಯಾಗಿ ಧೈರ್ಯವಾಗಿ ಇರ್ತೀವಿ ನಾವು. ಇವ್ರು ಮ್ಯಾಮ್ ಹತ್ತು ಹತ್ತುವರೆವರೆಗೆ ಬರ್ತಾರೆ, ನಾ ಒಬ್ಬಾಕೆ ಇರ್ತೀನಿ. ಒಂದು ದಿವ್ಸನೂ ಹೆದ್ರಿಲ್ಲ ನಾನು, ನಂಗೆ ಒಂದು ದಿವ್ಸ ಇದೆಲ್ಲ ಗೊತ್ತಾಗಿಲ್ಲ. ಅದು ಅದು ನಿನ್ನ ನಾನು ಏನೋ ಮಾಡೋಕೆ ಹೋಗಿ ಅದು ಇನ್ನೇನೋ ಗೊತ್ತಾತು ನಮಗೆ. ಆ ವಿಡಿಯೋ ನೋಡಿರಿ, ನಿಮಗೆಲ್ಲ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಅನಿಸ್ಬಿಡ್ತೀಯಪ್ಪ, ಸುಮ್ಮನೆ ತಣ್ಣಗೆ ಅದೀವಿ, ಏನು ಮಾಡೋಕೆ ಹೋಗ್ಬಾರ್ದು ಅಂಥದ್ದೆಲ್ಲ ಅಂತ ಅನಿಸ್ಬಿಟ್ಟೈತಿ ಈಗ. ಅಲ್ರಿ, ಅವು ಏನೋ ಅಂತಾರಲ್ಲ, ಏನೋ ಒಂದು ಅವ್ರ ಪಾಡಿಗೆ ಅವು ಏನೋ ಒಂದು ಇರ್ತಾವೆ, ನಾವು ಅದನ್ನ ಇದು ಮಾಡೋದು ಅಂತ ಅನ್ಸಕ್ಕೆ ಹೆದರಿಕೆ ಚಲೋ ಆಗ್ಬಿಡ್ತು, ಯಾಕಾರ ಮಾಡಿವಿ ಅಂತ ಅನಿಸ್ಬಿಡ್ತು. ಏನಂತೀರಿ ನೀವು?
ಹಿಂಗಂತೂ
ಹೆದರಿಕೆ ಅಂತ ಆಗಾಕತ್ತೈತಿ?
ನನ್ನ ಬ್ಯಾಗಲ್ಲಿ ನಿನ್ನ ಕಿರಿಕಿರಿ ನನಗೆ ಚಾಲು ಆಗುತ್ತೆ ಅಂತೇಳಿ.
ಇಲ್ಲ, ಮಕ್ಳ ಗತಿಲ್ಲ ಇರ್ತೀನಿ ಬಿಡು. ಅದು ಎಷ್ಟು ದಿನದ ಒಂದು ಲೆಕ್ಕ ರೀ, ಅದು ಯೋಚನೆ ಇರಲಿಲ್ಲ. ಈಗೊಂದು ಗೊತ್ತಾಗಿತ್ತಲ್ಲ, ಅದು ಮನುಷ್ಯನಿಗೆ ಉಳ್ಕೊಂಡ್ಬಿಡ್ತೈತಿ ಮನ್ಸ್ನಾಗ ಈ ಥರ ಈಗ ಅಂತೇಳಿ. ಅದು ಹೇಳಕ್ಕೆ ಬರಲ್ಲ. ಹೆದರಿದ ಮನುಷ್ಯಾಗ ಹಗ್ಗನ ಆವಾಗೆ ಕಾಣಿಸ್ತೈತಿ.
ಹ್ಞೂ ಅದಕ್ಕೆ ಎಲ್ಲ ಗೊತ್ತಿದ್ದಕ್ಕೆಲ್ಲ ಧೈರ್ಯ ಮಾಡಿರಿ, ಅದಕ್ಕೂ ಏನಂದ್ರೆ ಬೇಡ.
ಆವಾಗ ಇನ್ನು ನಿಜ ರೀ, ದೆವ್ವ ಭೂತ ಅದೆಲ್ಲ ನಾನು ನಿಜ ಹೇಳ್ತೀನಿ, ನಂಬಲ್ರಿ ಇಂಥವೆಲ್ಲ. ಬಟ್ ನನಗೀಗ ಫಸ್ಟ್ ಟೈಮ್ ನನ್ನ ಜೀವನದಾಗ ಈ ಥರ ಒಂದು ಕ್ಲಾರಿಟಿಯಾಗಿ ಲೈವಾಗಿ ನಂಗೆ ಗೊತ್ತಾಗಿದ್ದಂದ್ರೆ ಇದೇ ಫಸ್ಟ್.
ಅದು ಲೈವ್ ಎಕ್ಸ್ಪೀರಿಯನ್ಸ್. ಕ್ಯಾಮ್ರಾಗ ಏನೆಲ್ಲ ಸಿಗ್ತಾವೆ ಗೊತ್ತಾಗ್ತಾವ ಅಂತಾರೆ, ಇಂಥವು ಸಿಗ್ತಾವೆ ನಮ್ಗೆ ಇವತ್ತಾಗ ಗೊತ್ತಾಗಿದ್ದು. ನಾನು ಎಷ್ಟೋ ಜನ ವಿಡಿಯೋಗಳನ್ನ ಮಾಡ್ತಿರ್ತಾರೆ, ಎಷ್ಟೋ ಜನ ನೋಡಿ ಇದೆಲ್ಲ ಕಾಮೆಂಟ್ಸ್ ಎಲ್ಲ ನೋಡ್ತಿದ್ದೀನಿ ಅನ್ಕೊತಿದ್ವಿ.
ಹಾಂ, ತಾವ ಏನೋ ಮಾಡಿರ್ತಾರೆ ಅನ್ನಂಗೆ ಅನ್ಸೋದು ನಮಗೆ.
ನಮ್ಮ ಸ್ವಂತ ಯಾರು ಎಷ್ಟು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮಗಂತ ಆಗಿದ್ದಿದ್ದೇ ಐತ್ರಿ. ಬೇಕಾದ್ರೆ ಕ್ಲಿಪ್ಸ್ ಅದಾವೆ.
ಮತ್ತು ಅದು ಆದಾಗಿಂದ ನಾಯಿ ಒಟ್ಟು ಸುಮ್ಮನಾಗಿಲ್ಲ, ಹಂಗೆ ಒದ್ರವು.
ಒಂದು ತಾಸು ಹೋದ್ರಿ ಅವ್ರಿ.
ಕರೆಂಟ್ ಹೋತು.
ಈಗ ಅನ್ಸತೈತೆ ನಮ್ಗೆ ಕರೆಕ್ಟ್ ಏನೋ ಐತಿ ಅಂತ. ಅದೇ ಟೈಮ್ ಕರೆಕ್ಟ್ ಕರೆಂಟ್ ಹೋಗ್ಬೇಕಿಲ್ಲ.
ಹಾಂ, ಕರೆಕ್ಟ್ ಕರೆಂಟ್ ಹೋದ್ವು ರೀ. ನಾಯಿ ಒದರೋದು ಕಡಿಮೆ ಇದ್ದಿದ್ದು ಪೂರ್ತಿ ಜೋರಾತು. ನಾವು ಒಳಗೆ ಬಂದಮೇಲೆ ಅದಿಷ್ಟು ಮಾಡ್ಕೊಂಡು ಒಳಗೆ ಬಂದಮೇಲೆ ಫುಲ್ ಜೋರಾತು. ಆವಾಗ ಆ ಕ್ಲಿಪ್ಪಿಂಗ್ಸ್ ಒಳಗೆ ಫುಲ್ ಐತ್ರಿ ಅದು ಸೌಂಡ್. ನಾವಿನ್ನೂ ಅಷ್ಟಕ್ಕೆ ಆಫ್ ಮಾಡ್ಕೊಂಬಂದ್ವಿ. ಆಯಿತು, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ.